ದೇಶಕ್ಕೆ ಮೋದಿ, ರಾಜ್ಯಕ್ಕೆ ಕುಮಾರಸ್ವಾಮಿ, ಶಿಡ್ಲಘಟ್ಟಕ್ಕೆ ಮತ್ತೆ ರವಿಯಣ್ಣ ಎಂದು ಜೆಡಿಎಸ್ ಯುವ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಹೇಳಿರೋದು ಅವರ ಪಕ್ಷದ ಅಭಿಪ್ರಾಯ ಹೊರತು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ನಾಯಕರ ತೀರ್ಮಾನವಲ್ಲ. ಹೀಗಂತ ಜೆಡಿಎಸ್ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡ ತಿಳಿಸಿದ್ರು. ಹೌದು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾಸೌಧ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನಾವು ನಮ್ಮ ಪಕ್ಷವನ್ನ ಸಂಘಟಿಸುವಂತೆ ಜೆಡಿಎಸ್ನವರು ಅವರ ಪಕ್ಷವನ್ನ ಸಂಘಟಿಸುತ್ತಾರೆ. ಕುಮಾರಸ್ವಾಮಿ ಅಥವಾ ಯಾರೇ ಆಗಲಿ ಮುಖ್ಯಮಂತ್ರಿ ಅಭ್ಯರ್ಥಿ ಎಂದು ಬಿಂಬಿಸಿಕೊಳ್ಳಲಿ, ನಮ್ಮದೇನೂ ತಕರಾರು ಇಲ್ಲ ಎಂದು ಹೇಳಿದ್ರು. ಇನ್ನು ವಿಧಾನಸಭೆ ಚುನಾವಣೆ ಸಮೀಪಿಸಿದಾಗ ಮೈತ್ರಿಯ ಸಿಎಂ ಅಭ್ಯರ್ಥಿ ಯಾರೆಂದು ಬಿಜೆಪಿ ಜೆಡಿಎಸ್ ಮೈತ್ರಿ ಹಿರಿಯ ನಾಯಕ ನಿರ್ಧರಿಸುತ್ತಾರೆ. ಇದೀಗ ಬಿವೈ ವಿಜಯೇಂದ್ರ ಅವರು ನಮ್ಮ ರಾಜ್ಯಾಧ್ಯಕ್ಷರಾಗಿದ್ದು ಅವರ ನಾಯಕತ್ವದಲ್ಲಿ ಪಕ್ಷವನ್ನ ಸಂಘಟಿಸಲಾಗುತ್ತಿದೆ ಎಂದು ತಿಳಿಸಿದರು. ರಾಜ್ಯ ಮತ್ತು ಜಿಲ್ಲೆಯಲ್ಲಿ ಬಿಜೆಪಿ ಪಕ್ಷ ಅಸ್ತಿತ್ವದಲ್ಲಿ ಇಲ್ಲದಂತಹ ಸಮಯದಲ್ಲಿ ಪಕ್ಷವನ್ನ ಕಟ್ಟಿ ಬೆಳೆಸಿದ ಅನೇಕ ಹಿರಿಯ ನಾಯಕರು ಇದೀಗ ಸಕ್ರಿಯವಾಗಿಲ್ಲ. ಒಂದು ಕಾಲದಲ್ಲಿ ಪಕ್ಷವನ್ನ ಕಟ್ಟಿ ಬೆಳೆಸಿ ಜಿಲ್ಲೆಯಲ್ಲಿರುವ ಅಂತಹ ಎಲ್ಲರವರನ್ನ ಭೇಟಿ ಮಾಡಿ ಚರ್ಚಿಸಿ ಪಕ್ಷವನ್ನ ಕಟ್ಟುವ ಕೆಲಸದಲ್ಲಿ ಮತ್ತೆ ತೊಡಗಿಸಿಕೊಳ್ಳುವಂತೆ ಮಾಡಲಾಗುವುದು ಎಂದು ತಿಳಿಸಿದರು. ಇನ್ನು ಮಾಜಿ ಶಾಸಕ ಎಂ ರಾಜಣ್ಣ ಅವರಿಗೂ ನನಗೂ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಲ್ಲ, ಮುನಿಸೂ ಇಲ್ಲ. ಸಹಜವಾಗಿ ಅಭಿಪ್ರಾಯ ಭೇದಗಳಿರುತ್ತದೆ. ಕೆಲವೊಂದು ಪದಾಧಿಕಾರಿಗಳ ನೇಮಕ ಇನ್ನಿತರ ವಿಷಯಗಳ ವಿಚಾರವಾಗಿ ಅವರ ಬೆಂಬಲಿಗರು ನಮ್ಮ ಬೆಂಬಲಿಗರು ಮುನಿಸಿಕೊಳ್ಳುವುದುಂಟು. ನಮ್ಮಿಬ್ಬರಿಗೂ ಪಕ್ಷ ಸಂಘಟನೆ ಮುಖ್ಯ. ಈ ನಿಟ್ಟಿನಲ್ಲಿ ಇಬ್ಬರು ಜೊತೆಯಾಗಿ ನಡೆಯಲಿದ್ದೇವೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಬಿಜೆಪಿ ತಾಲೂಕು ಅಧ್ಯಕ್ಷ ಸೀಕಲ್ ಆನಂದಗೌಡ, ಮುಖಂಡರಾದ ಸುರೇಂದ್ರ ಗೌಡ, ಕನಕ ಪ್ರಸಾದ್, ನಗರಸಭೆ ಸದಸ್ಯ ನಾರಾಯಣಸ್ವಾಮಿ ಮತ್ತಿತರರು ಹಾಜರಿದ್ದರು. ವರದಿ ಲೋಕೇಶ್ ಶಿಡ್ಲಘಟ್ಟ.
ತಿಂಗಳಲ್ಲಿ ಹಮ್ಮಿಕೊಂಡಿದ್ದೀವಿ. ಸಂಘಟನೆ BJPಯಲ್ಲಿ ತಮ್ಮ ಮುಖಾಂತರ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಸಾಕಷ್ಟು 40, 50, 30 ವರ್ಷದಿಂದ ಜಿಲ್ಲೆಯಲ್ಲಿ BJPನೇ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ತನು ಮನ ಧನ ಅರ್ಪಿಸಿ ಸಾಕಷ್ಟು ಸ್ವಯಂ ಸೇವಕ ಕೂಡ ಅರ್ಪಿಸಿ ಪಕ್ಷ ಕಟ್ಟಿರ್ತಕ್ಕಂಥ ತುಂಬ ಜನ ಇದ್ದಾರೆ. ಇವತ್ತು ಸಂಘಟನೆಯಲ್ಲಿ ಇರ್ತಕ್ಕಂಥ ದಿನಗಳಲ್ಲಿ ಅವ್ರು ಕೆಲವರೆಲ್ಲ ಇವತ್ತು ಸಂಘಟನೆಯಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಸಾಕಷ್ಟು ಕಾರಣ ಇರ್ಬೋದು. ಅವ್ರು ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ಈ ಒಂದು ಸಂಘಟನೆ ಮಾಡ್ತಕ್ಕಂಥ ಕೆಲಸ ಏನು ಆರಂಭ ಮಾಡ್ತಾ ಇದ್ದೀವಿ, ಎಲ್ಲರೂ ನಮ್ಮ ಮುಖಂಡರನ್ನ ನಂಬರ್ ತಗೋಬೇಕು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು. ನಾವು ಅವ್ರ ನಂಬರ್ ತೊಗೊಂಡು ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ. ಅವರು ನಮ್ಮಲ್ಲಿ ಬರಬೇಕು, ನಾವು ಅವರಲ್ಲಿ ಹೋಗಬೇಕು.
ದೇಶದಲ್ಲಿ ಎರಡೇ ಅಂದರೆ ಯಾವುದೇ ಒಂದು ಆಫೀಸ್ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ED ಇರ್ಬೋದು, ಅದು ಎಲ್ಲನೂ ಸರ್ಕಾರದ ಜೊತೆ ಇದ್ದರೆ ರಾಜಕಾರಣದಲ್ಲಿ ಹೇಳ್ತಕ್ಕಂಥ ಮಾಡ್ತಕ್ಕಂಥದ್ದು ಯಾವುದೂ ಇಲ್ಲ. ಅವ್ರಿಗೆ ಇರ್ತಕ್ಕಂಥ ಗೈಡ್ಲೈನ್ಸ್ ಇರುತ್ತೆ, ಟ್ರಾನ್ಸಾಕ್ಷನ್ಸ್ ಇರುತ್ತೆ, ಅದು ನೋಡ್ತಾರೆ. ಅನುಮಾನ ಇರ್ತಕ್ಕಂಥದ್ದು ಟ್ರಾನ್ಸಾಕ್ಷನ್ನು ವೆರಿಫೈ ಮಾಡಿ ಮಾಡ್ತಕ್ಕಂಥದ್ದು. ಇದು ಸಾಧಾರಣವಾಗಿ ಈಗ ನಮ್ಮ ಸ್ಟೇಟಲ್ಲಿ ಕೂಡ, ರಾಜ್ಯ ಸರ್ಕಾರಗಳಲ್ಲಿ ಕೂಡ ಸಾಕಷ್ಟು GSTದು ಮತ್ತು ಬೇರೆ ಯಾವುದೋ ಪೊಲೀಸಲ್ಲಿ ಒಂದು ರೈಡ್ ಮಾಡ್ತಕ್ಕಂಥದ್ದು ಮಾಡ್ತಾರೆ. ಅಂದರೆ ಎಲ್ಲ ರಾಜಕೀಯ ಅಂತ ಹೇಳೋಕ್ಕಾಗತ್ತಾ? ರಾಜಕೀಯ ವ್ಯಕ್ತಿಗಳು ಮಾಡಿದ ತಕ್ಷಣವೇ ರಾಜಕಾರಣ ಬಣ್ಣ ಬೀಳ್ತಕ್ಕಂಥದ್ದು ತಪ್ಪಿದೆ. ಅದು ಯಾವುದೇ ರಾಜಕಾರಣ ದುರುದ್ದೇಶವಾಗಿ ಮಾಡಿರ್ತಕ್ಕಂಥದ್ದಲ್ಲ. ಅವ್ರದ್ದೇನಾದರೂ ಅಷ್ಟೊಂದು ಅವರಿಗೆ ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿದ್ರೆ ಯಾಕೆ ಭಯ ಪಡಬೇಕು? ಕ್ಲೀನ್ ಚಿಟ್ ಕೊಡ್ತಾರಲ್ಲ, ಯಾರು ಬಂದು ರೈಡ್ ಮಾಡಿದ್ರೆ ಕೂಡ ಎಲ್ಲ ಕ್ಲೀನಾಗಿದೆ ಅಂತ ಹೇಳಿದ್ರೆ ಕ್ಲೀನ್ ಚಿಟ್ ಕೊಟ್ಬಿಟ್ಟು ಅವ್ರು ಗೌರವಿಸ್ತಾರೆ, ತಲೆ ಕೆಡ್ಸ್ಕೊಂಡಂಗಿಲ್ಲ. ಇದು ರಾಜಕಾರಣಕ್ಕೆ ಮಸಿ ಬೆಳೀತಕ್ಕಂಥದ್ದು, ಕಲ್ಲರ್ ಆಗ್ತಕ್ಕಂಥದ್ದು ಒಳ್ಳೇದಲ್ಲ ಅಂತ ಹೇಳ್ತೀನಿ. ಪಕ್ಷ ಅವ್ರು ಯಾವತ್ತೂ BJP ಪಕ್ಷ ನಾನು ಅಲ್ಲ ಅಂತ ಹೇಳಿಲ್ಲ. ಅವ್ರು ಯಾವತ್ತೂ ರಾಮಚಂದ್ರಗೌಡರಿಂದ ಏನೋ ತೊಂದರೆ ಆಗಿದೆ ಅಂತ ಹೇಳಿಲ್ಲ. ಎಲ್ಲ ಪಕ್ಷಗಳಲ್ಲಿರ್ತಕ್ಕಂಥ ಮುಖಂಡರಲ್ಲಿರ್ತಕ್ಕಂಥ ಅಭಿಪ್ರಾಯಗಳು ಒಂದೇ ಇರಲ್ಲ, ಭಿನ್ನ ಅಭಿಪ್ರಾಯಗಳು ಇರ್ತಕ್ಕಂಥದ್ದು ರಾಜಕಾರಣದಲ್ಲಿ ಸಹಜ. ಆ ಇರ್ತಕ್ಕಂಥ ನನ್ನ ಹತ್ರ ರಾಜನ ಹತ್ರ ಯಾವತ್ತೂ ಭಿನ್ನಾಭಿಪ್ರಾಯ ಇಲ್ಲ, ಅವರೂ ಹೇಳಿಲ್ಲ, ನಾನು ಹೇಳಿಲ್ಲ. ಅದು ಇರ್ತಕ್ಕಂಥ ಕೆಲವು ನಾಯಕರಿಗೆ ಯಾವುದೋ ಒಂದು ಪದಾಧಿಕಾರಿ ಮಾಡಬೇಕಂದಾಗ ರಾಜಣ್ಣ ಹೇಳಿರ್ತಾರೆ, ನಾನು ರಾಜ್ಯದಲ್ಲಿ ಹೇಳಿದ್ದೀನಿ, ನಾನು ಜಿಲ್ಲೆಯಲ್ಲಿ ಹೇಳಿದ್ದೀನಿ, ಮಾಡೋಕ್ಕಾಗಿರೋದಿಲ್ಲ. ರಾಜ್ಯ ಜಿಲ್ಲೆಯಲ್ಲಿ ತೀರ್ಮಾನ ಮಾಡಿ ಮಾಡಿರ್ತಕ್ಕಂಥವ್ರು ಅವ್ರೇನು ಹೇಳ್ತಾರೆ, ನಾವು ನಿಮ್ಮ ಹಿಂದೆ ಇದ್ವಿ, ನಾವು ನೀವು ನಮಗೇನು ಮಾಡಿಲ್ಲ ಅಂತಕ್ಕಂಥದ್ದು ಅವ್ರು ಹೇಳ್ತಾರೆ. ವಾಸ್ತವಾಂಶನೇ ಬೇರೆ. ಕೆಲವು ಬೇಸರ ಇರ್ತದೆ ಎಲ್ಲ ನಾಯಕರಿಗೂ. ಈಗ ರಾಜಣ್ಣ ಬೆಂಬಲಿಗರು ಕೆಲವರು ಒಂದಷ್ಟು ಜನಕ್ಕೆ ಅವ್ರು ಹೇಳಿದ್ದೊಂದು ಕೆಲಸ ಮಾಡಿಲ್ಲ ಅಂತಕ್ಕಂಥದ್ದು ಬೇಸರ ತೊಡ್ಕೊಂಡಿದ್ದಾರೆ, ಅದು ಸಹಜ ಇತ್ತು. ಈಗ ಅದನ್ನೆಲ್ಲ ಮೀರಿ ಇವತ್ತು ನಾವು ಪಕ್ಷ ಕಟ್ಟಬೇಕಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಂಘಟನೆಯ ಪರವಾನ ಕೂಡ ನಾವು ಇವಾಗ ಕಾರ್ಯಾಚರಣೆ ಮಾಡೋಕ್ಕೆ ದಿನಾಂಕಗಳನ್ನು ಇವತ್ತು ಪ್ರಕಟಣೆ ಮಾಡ್ತಾಯಿದ್ದೀವಿ. ಕಾರ್ಯಕ್ರಮಕ್ಕೆ ನಮ್ಮಲ್ಲಿ ಇವತ್ತು ಮಾಜಿ ಶಾಸಕರಾದ ರಾಜಣ್ಣವರು, ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಮಂಡಲ ಅಧ್ಯಕ್ಷರು ಸುರೇಂದ್ರ ಗೌಡರು, ಕನಕ ಪ್ರಸಾದ್ ಅವರು. ನಾಯಕತ್ವ BJPಯಲ್ಲಿ ಯಾರು ಕೊಟ್ಟಿಲ್ಲ. ಯಾರಾದರೂ ಹೇಳಿಕೆ ಇರ್ಬೋದು, ವೇದಿಕೆಯಲ್ಲಿ ಹೇಳಿಕೆ ಹೇಳ್ತಕ್ಕಂಥದ್ದು ಅವರವರ ಅಭಿಪ್ರಾಯ ಇರ್ಬೋದು. BJPಯಲ್ಲಿ ನಾಯಕತ್ವ ಕುಮಾರಸ್ವಾಮಿ ಕೊಟ್ಟಿಲ್ಲ, ಅದು ನಮ್ಗೆ ಗೊತ್ತಿಲ್ಲ. BJP ನಾಯಕತ್ವ ಬಂದ್ಬಿಟ್ಟು ಇವತ್ತು ನಮ್ಮ ರಾಜ್ಯದಲ್ಲಿ ಸಾಕಷ್ಟು BJP ನಾಯಕರಿದ್ದಾರೆ. ಅದ್ರ ಜೊತೆಗೆ ಇವತ್ತು ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಇದ್ದಾರೆ. ಅವರ ನಾಯಕತ್ವದಲ್ಲಿ ಇವತ್ತು ನಾವು ಪಕ್ಷ ಕಟ್ತಾ ಇದ್ವಿ. ನಮ್ಮ BJP ನಿಲುವು, BJP ಪಕ್ಷ, ನಾಯಕತ್ವ BJP ಇದೆ. ಒಂದು ನಾಯಕತ್ವದಲ್ಲಿ BJP ಕೆಲಸ ಮಾಡ್ತಕ್ಕಂಥ ಮಾಡ್ತಾಯಿದ್ವಿ.
ಇವತ್ತು ಇಲ್ಲಿಂದ ಬಿಟ್ಟರೆ ನಮಗೆ ಇದೇ ರೋಡಲ್ಲಿ ದಿಬ್ಬೂರಡಿ ರೋಡಲ್ಲಿ ಹೋದರೆ ಸುಮಾರಿದೆ. ಅದು ಬಿಟ್ಟು ನಮಗೆ ಈಗ ವೈಹುಣಸೆ ರೋಡಲ್ಲಿ ಈ ಕಡೆ ಹೋದರೆ ಸುಮಾರು ಜಮೀನಿದೆ, ವ್ಯವಸಾಯ ಮಾಡೋಕ್ಕೆ ಯೋಗ್ಯ ಇಲ್ದಕ್ಕಂಥ ಜಮೀನಿದೆ. ಅಲ್ಲಿ ಬರಡು ಭೂಮಿ ಇದೆ, ಅಲ್ಲಿ ಬೆಳೆಗಳಿರ್ತಕ್ಕಂಥದ್ದು ಯಾರೂ ಇಲ್ಲ, ಅಲ್ಲಿ ತಗೊಳ್ಳಿ ಅಂತ ಹೇಳಾಗಿದೆ. ಇಲ್ಲಿ ಇರ್ತಕ್ಕಂಥ ವ್ಯವಸಾಯಕ್ಕೆ ಯೋಗ್ಯ ಜಮೀನು ಯಾರು ನಮ್ಮ ಹತ್ರ ರೈತರು ಬಂದಿದ್ರೆ ನಾವು ಕೊಡಲ್ಲ ಅಂತ ಅವ್ರ ಪರವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಬಟ್ ಇದರಲ್ಲಿ ಪರ ವಿರೋಧ ಇರ್ತಕ್ಕಂಥದ್ದು ನಡೀತಕ್ಕಂಥ ಇದೆ. ಮತ್ತು ಕೂಲಂಕುಷವಾಗಿ KDB ಇರ್ತಕ್ಕಂಥ ಏನು ಅವ್ರ ಗೈಡ್ಲೈನ್ಸ್ ಮೇಲೆ ಇದೆಲ್ಲ ಕನ್ಸರ್ನ್ ಲ್ಯಾಂಡ್ ಅಕ್ವಿಸೇಷನ್ ಈಗೆಲ್ಲ ಪೂರ್ತಿ ಅವ್ರು ಏನು ಕೇಳಿದ್ರೆ ಅದು ಕೊಡಲ. ಏನೋ ನಮಗೆ ಇಲ್ಲಿ ರೇಷ್ಮೆ ಬೆಳೀತಾ ಇದ್ದಾರೆ, ತರಕಾರಿ ಬೆಳೀತಾ ಇದ್ದಾರೆ, ಯೋಗ್ಯ ಇರ್ತದೆ ಕೆಂಪು ಭೂಮಿ, ಒಳ್ಳೆ ಭೂಮಿ, ನಮ್ಮ ಜಂಗಮಕೋಟೆ ಇರ್ತಕ್ಕಂಥ ಭೂಮಿ ಎ ಮತ್ತು ಬಿ ಕ್ಯಾಟಗರಿಗೆ ಬರ್ತದೆ. ಆ ಜಮೀನು ತಗೋಬೇಡಿ ಅಂತ ನಾವು ಹೇಳ್ತಾ ಇರ್ತಕ್ಕಂಥದ್ದು. ನಮ್ಮದು ಪರ ಇದೆ, ಕೈಗಾರಿಕೆ ಬರ್ತಕ್ಕಂಥ ಪರ ಇದೆ, ಆದರೆ ವ್ಯವಸಾಯಕ್ಕೆ ಯೋಗ್ಯ ಇರ್ತಕ್ಕಂಥ ಜಮೀನು ತಗೋಬಾರ್ದು ಅಂತ ವಿರೋಧ ಇದೆ. ಸುಮಾರು 400-500 ಎಕರೆ ಬಂದ್ಬಿಟ್ಟು PSL ತೊಗೊಂಡಾಗಿದೆ ಆಲ್ರೆಡಿ ರೈತರಿಂದ. ತಗೊಂಡಾದ್ರೂ ಖಾತೆ ಮಾತ್ರ ರೈತರ ಹೆಸರು ಬರ್ತಾ ಇದೆ. ಅವ್ರಿಗೂ ಒಂದು ರೈತರಿಗೆ ಆಸೆ ಇದೆ, ಖಾತೆ ನಮ್ಮ ಹೆಸರು ಬರ್ತದೆ, ನಮ್ಮ ದುಡ್ಡು ಬರುತ್ತೆ ಅಂತ. ಅವ್ರಿಗೆ ಗೊತ್ತಿಲ್ಲ ರೈತರಿಗೆ ಪಾಪ. ಈಗ ದುಡ್ಡು ರಿಲೀಸ್ ಮಾಡಿದ್ರೆ ಯಾರು ಮಾಡ್ತಾರೆ? ಒಂದು ಡಿಸ್ಪ್ಯೂಟ್ ಇರೋ ಲ್ಯಾಂಡ್ಗೆ KDB ದುಡ್ಡು ಕೊಡ್ಬೇಕಂದ್ರೆ ಕೋರ್ಟ್ ಕಟ್ತಾರೆ. ಕೋರ್ಟಲ್ಲಿ ತೀರ್ಮಾನ ಆಗಿ ರೈತರು ಬರೋದು ಎಷ್ಟು ವರ್ಷ ಆಗುತ್ತೆ? ತೀರ್ಮಾನ ಯಾರು ಮಾಡಬೇಕು? ಕೋರ್ಟಲ್ಲಿ ತೀರ್ಮಾನ ಆಗ್ಬೋದು ಎಷ್ಟು ವರ್ಷ ಆಗುತ್ತೆ? ರೈತರು ಅಟ್ಲೀಸ್ಟ್ ಉಳುಮೆ ಮಾಡ್ತಾ ಇದ್ದಾರೆ ಇವತ್ತು. ಅವ್ರ ಹತ್ರ ರೈತರಿಗೆ ದುಡ್ಡು ಬರಲ್ಲ, ಜಮೀನು ಬರಲ್ಲ, ಎರಡೂ ಹೋಗುತ್ತೆ. ರೈತರು ಗೊತ್ತಿಲ್ಲ. ಇದು ತಿಳುವಳಿಕೆ ಹೇಳ್ಬೇಕಂತ ಜವಾಬ್ದಾರಿ ಇರೋರು ಹೇಳ್ಬೇಕು ಇದನ್ನು.
ಹಿಂದೆ ಆಗಲೇ ನಮ್ಮ ಸ್ನೇಹಿತರಲ್ಲಿ ಹಿಂದೆ ಪತ್ರಿಕಾಗೋಷ್ಠಿ ಮಾಡಿದ್ದ ಉದ್ದೇಶ, ಅವತ್ತು ಕೂಡ ನಾನು ರಾಮಚಂದ್ರ ಗೌಡರಾಗಲಿ ಇನ್ನೊಬ್ಬರಾಗಲೆಲ್ಲ ನಮ್ಮ NDAಯಲ್ಲಿ ಕೆಲವು ಮುಖಂಡರ ಅಥವಾ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಎಲ್ಲೋ ಒಂದು ಕಡೆ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಾದಂಥ ಒಂದು ಕಹಿ ಅನುಭವದಿಂದ ಮಾಡಿದ್ವಿ. ಅದಾದ ನಂತರ ನಮ್ಮಲ್ಲಿ ಯಾವುದೇ ವೈಯಕ್ತಿಕ ಯಾವುದೇ ದ್ವೇಷಗಳಾಗಲಿ, ವೈಯಕ್ತಿಕ ರಾಜಕೀಯ ಜಿದ್ದಾಜಿದ್ದಾಗಲಿ ಏನಿಲ್ಲ. ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಸದೃಢ ಕಟ್ಟಬೇಕು. ಆ ಒಂದು ಸಣ್ಣ ಪುಟ್ಟ ವೈಮನಸ್ಸುಗಳನ್ನೆಲ್ಲ ನಾವೆಲ್ಲ ಬದಿಗೊತ್ತು ಇವತ್ತು ರಾಮಚಂದ್ರಗೌಡನ ಇವತ್ತು ಜಿಲ್ಲಾ ಗೌರವಾನ್ವಿತ ಅಧ್ಯಕ್ಷರಾಗಿ ನಮ್ಮ ವರಿಷ್ಠರು ಮಾಡಿದ್ದಾರೆ. ಅವರು ಕೂಡ ಇದುವರೆಗೂ ತಮ್ಮ ಪತ್ರಿಕಾಗೋಷ್ಠಿ ಎಲ್ಲವನ್ನು ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ನಮ್ಮ ಭಾರತೀಯ ಜನತಾ ಪಕ್ಷದ ಶಕ್ತಿಯನ್ನು ಇನ್ನೂ ವೃದ್ಧಿ ಮಾಡಬೇಕು, ದ್ವಿಗುಣಗೊಳಿಸಬೇಕು. ಪಕ್ಷಕ್ಕೆ ಇನ್ನೂ ಬೇರೆ ಬೇರೆ ಪಕ್ಷದಿಂದ ಎಲ್ಲ ಸಮಾಧಾನಕ್ಕೆ ವೈಯಕ್ತಿಕವಾಗಿ ಆದ್ರಿಂದ NDA ಸಂದರ್ಭದಲ್ಲಿ ಮೊನ್ನೆ ನಡೆದಂಥ ಸಭೆಯಲ್ಲೂ ಕೂಡ ನಾನು ಪತ್ರಿಕಾಗೋಷ್ಠಿ ನಿಮ್ಗೆ ಕ್ಲಿಯರಾಗಿ ಹೇಳಿದ್ದೀನಿ, ಹಲವಾರು ಉದಾಹರಣೆಗಳು ಕೊಟ್ಟಿದ್ದೀನಿ, ಪದೇ ಪದೇ ಹೇಳೋದು ಬೇಡ, ಅವೆಲ್ಲ ಮುಗಿದ ಅಧ್ಯಾಯ. ಮುಂದೆ ನಾವು ಪಕ್ಷವನ್ನು ಸದೃಢವಾಗಿ ಕಟ್ಟಿ ಈ ಶಿಡ್ಲಘಟ್ಟ ವಿಧಾನಸಭೆಗೆ ನಿಮ್ಮೆಲ್ಲರ ಸಹಕಾರ, ಜನರ ಆಶೀರ್ವಾದ, ಮತದಾರರ ಆಶೀರ್ವಾದದಿಂದ BJP ಶಕ್ತಿಯುತ ಬೆಳೆಸಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಮುಂದೆ ಬರತಕ್ಕಂಥ ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಭಾರತೀಯ ಜನತಾ ಪಕ್ಷದ ಹೆಚ್ಚು ಬಹುಮತವನ್ನು ಗಳಿಸಿ ಹೆಚ್ಚಿನ ಸ್ಥಾನವನ್ನು ಗಳಿಸಬೇಕು ಅಂತ ನಮ್ಮೆಲ್ಲ ಮೂಲ ಉದ್ದೇಶ ಆಗಿದೆ.
ಸರ್, ಪಕ್ಷವನ್ನ
ಅವರು ಹೇಳಿದ್ದಾರೆ ಪದೇ.